ಅಧರಂ ಮಧುರಂ ವದನಂ ಮಧುರಂ.
ನಮಸ್ಕಾರ ಪ್ರೇಕ್ಷಕರೇ, ಮಾಹಿತಿ ಚಾನೆಲ್ನ ಮಹಾಭಾರತ ಸರಣಿಯ ಅತ್ಯಂತ ದೈವಿಕ ಹಾಗೂ ವೈಭವಶಾಲಿ ಕ್ಷಣಕ್ಕೆ ಸ್ವಾಗತ. ಇಂದು ನಾವು ಕೃಷ್ಣನು ಅರ್ಜುನನಿಗೆ ತೋರಿಸಿದ ವಿಶ್ವರೂಪ ದರ್ಶನ ಅನುಭವಿಸುತ್ತೇವೆ. ಕೃಷ್ಣನು ಮಂದಸ್ಮಿತದಿಂದ ಅರ್ಜುನನ ಕಣ್ಣುಗಳನ್ನು ಸ್ಪರ್ಶಿಸುತ್ತಾನೆ. ಹಠಾತ್ ಅವನಿಗೆ ದಿವ್ಯದೃಷ್ಟಿ ಪ್ರಾಪ್ತಿಯಾಗುತ್ತದೆ. ಆ ಕ್ಷಣ ರಣರಂಗದಲ್ಲಿ ಪ್ರಕಾಶಜ್ವಾಲೆ ಹೊಳೆಯುತ್ತದೆ. ಕೃಷ್ಣನು ಹಠಾತ್ ಅಸಂಖ್ಯ ರೂಪಗಳಲ್ಲಿ, ಅಸಂಖ್ಯ ಮುಖಗಳಲ್ಲಿ, ಕೋಟ್ಯಾಂತರ ಭುಜಗಳಲ್ಲಿ, ಕೋಟ್ಯಾಂತರ ಕಣ್ಣುಗಳಲ್ಲಿ ಪ್ರಕಾಶಿಸುತ್ತಾನೆ. ಪಶ್ಯ ಮೇ ಪಾರ್ಥರೂಪಾಣಿ ಶತಶೋಥ ಸಹಸ್ರಶಃ ನಾನಾವಿಧಾನಿ ದಿವ್ಯಾನಿ ನಾನಾವರ್ಣಾಕೃತೀನಿ ಚ. ಅರ್ಥ, ಪಾರ್ಥ, ನನ್ನ ಈ ನೂರಾರು ಸಾವಿರಾರು ದಿವ್ಯ ರೂಪಗಳನ್ನು ನೋಡು. ಬೇರೆ ಬೇರೆ ಬಣ್ಣಗಳಲ್ಲಿ, ಬೇರೆ ಬೇರೆ ರೂಪಗಳಲ್ಲಿ ಪ್ರಕಾಶಿಸುತ್ತಿರುವ ನನ್ನ ದೇಹವನ್ನು ನೋಡು. ಅರ್ಜುನನ ದೇಹ ನಡುಗುತ್ತದೆ. ಅವನು ಭಯದಿಂದ ಕೈಗಳನ್ನು ಮುಖದ ಮುಂದೆ ಇಡುತ್ತಾನೆ. ಕೃಷ್ಣನ ವಿಶ್ವರೂಪದಲ್ಲಿ ಅವನು ಯುದ್ಧಭೂಮಿಯಲ್ಲಿರುವ ಎಲ್ಲರನ್ನೂ, ಪಾಂಡವರನ್ನು, ಕೌರವರನ್ನು, ಅವರ ಭವಿಷ್ಯವನ್ನು, ಅವರ ಅಂತ್ಯವನ್ನು ಈಗಲೇ ನಡೆಯುತ್ತಿರುವಂತೆ ನೋಡುತ್ತಾನೆ. ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧೋ ಲೋಕಾನ್ ಸಮಾಹರ್ತುಮಿಹ ಪ್ರವೃತ್ತಃ. ಅರ್ಥ, ನಾನು ಕಾಲ, ಈ ಲೋಕದ ನಾಶಕಾರಕ. ಈಗ ನಾನು ಎಲ್ಲರನ್ನೂ ನನ್ನೊಳಗೆ ಎಳೆದುಕೊಂಡು ಹೋಗುತ್ತಿದ್ದೇನೆ.
ಅರ್ಜುನ ಭಯಭೀತನಾಗಿ ತಲೆಬಾಗುತ್ತಾನೆ. ಹೇ ವಿಷ್ಣು, ನಿನ್ನ ರೂಪ ನನಗೆ ಸಹಿಸಲು ಸಾಧ್ಯವಿಲ್ಲ. ದಯವಿಟ್ಟು ಮತ್ತೆ ನಿನ್ನ ಶಾಂತ, ಸ್ನೇಹಭರಿತ ಚತುರ್ಭುಜ ರೂಪಕ್ಕೆ ಬಾ.
ಕೃಷ್ಣನು ಮಂದಹಾಸದಿಂದ ವಿಶ್ವರೂಪವನ್ನು ಹಿಂಪಡೆದು ತನ್ನ ನಿಜವಾದ ಸುಂದರ ರೂಪದಲ್ಲಿ ಅರ್ಜುನನ ಮುಂದೆ ನಿಂತಿರುತ್ತಾನೆ. ಅರ್ಜುನ, ನಿನ್ನ ಧರ್ಮ ಸ್ಪಷ್ಟವಾಗಿದೆ. ಈಗ ನಿನ್ನ ಕರ್ತವ್ಯವನ್ನು ನೆರವೇರಿಸು.
ಪ್ರೇಕ್ಷಕರೇ, ಇದು ಕೃಷ್ಣನ ವಿಶ್ವರೂಪದರ್ಶನ, ಮಹಾಭಾರತದ ಅತ್ಯಂತ ಮಹತ್ವದ, ಅತ್ಯಂತ ಭಾವನಾತ್ಮಕ ಕ್ಷಣ. ಮುಂದಿನ ಭಾಗದಲ್ಲಿ ಅರ್ಜುನನ ಸಂಪೂರ್ಣ ನಿರ್ಧಾರ, ಯುದ್ಧ ಪ್ರಾರಂಭದ ತಯಾರಿ. ತಪ್ಪದೇ ನೋಡಿ.